ಇಂದು ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ ಅಂದ್ರೆ ಜನ್ಮ ದಿನೋತ್ಸವ ಆಗಿರುವ ಒಂದು ಹಿನ್ನೆಲೆಯಲ್ಲಿ ಆ, ಮ- ನಾಡಿನ ಅಧಿದೇವತೆ ಚಾಮುಂಡೇಶ್ವರಿ ನೆಲೆ ನಿಂತಿರುವಂತಹ ಚಾಮುಂಡಿ ಬೆಟ್ಟದಲ್ಲಿ ಇಂದು ಸಡಗರ ಸಂಭ್ರಮ ಮನೆ ಮಾಡಿದೆ. ಆ ಒಂದು ಚಾಮುಂಡೇಶ್ವರಿಯ ವರ್ಧಂತೋತ್ಸವದ ಅಂಗವಾಗಿ ಇಂದು ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯನ್ನ ಚಿನ್ನದ ಪಲ್ಲಕ್ಕಿಯಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿ ದೇಗುಲದ ಸುತ್ತಲೂ ಒಂದು ಮೆರವಣಿಗೆಯನ್ನು ನಡೆಸಲಾಯಿತು. ಆ ಒಂಬತ್ತು ಮೂವತ್ತಕ್ಕೆ ಮಹಾಮಂಗಳಾರತಿ ನೆರವೇರಿದ ಬಳಿಕ ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯನ್ನ ಒಂದು ಮಂಗಳವಾದ್ಯಗಳ ಸಮೇತ ಒಂದು ದೇಗುಲದ ಮುಂಭಾಗಕ್ಕೆ ತಂದು ಆ ಚಾಮುಂಡೇಶ್ ಆ, ಇದ ಅದಾಗಲೇ ಸಿದ್ಧವಾಗಿದ್ದಂತ ಒಂದು ಚಿನ್ನದ ಪಲ್ಲಕ್ಕಿಯಲ್ಲಿ ಒಂದು ಉತ್ಸವ ಮೂರ್ತಿಯನ್ನ ಒಂದು ಪ್ರತಿಷ್ಠಾಪನೆ ಮಾಡಲಾಯಿತು. ಆ ಒಂದು ಸಂದರ್ಭದಲ್ಲಿ ಮೈಸೂರಿನ ರಾಜವಂಶಸ್ಥರಾದಂತಹ ಪ್ರಮೋದ ದೇವಿ ಒಡೆಯರು ಪ್ರಮೋದ ದೇವಿ ಒಡೆಯರ್ ಸೇರಿದಂತೆ ರಾಜವಂಶಸ್ಥರಾದಂತಹ ಆ ಸಂಸದರು ಆಗಿರುವಂತಹ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸೇರಿದಂತೆ ಆ, ಶಾ- ಶಾಸಕ ಅಂದ್ರೆ ಸ್ಥಳೀಯ ಶಾಸಕ, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಆಗಿರುವಂತಹ ಜಿ ಟಿ ದೇವೇಗೌಡ ಕೂಡ ಉಪಸ್ಥಿತರಿದ್ರು. ಆ, ಎಲ್ಲರ ಒಂದು ಸಮ್ಮುಖದಲ್ಲಿ ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಗೆ ಚಾಲನೆಯನ್ನ ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಬಂದಿದ್ದಂತಹ ಸಾವಿರಾರು ಮಂದಿ ಭಕ್ತರು ಒಂದು ಚಾಮುಂಡೇಶ್ವರಿ ದೇವಿಯ ಉತ್ಸವ ಮೂರ್ತಿಯನ್ನ ಕಣ್ತುಂಬಿಕೊಂಡು ಪುನೀತರಾದ್ರು. ಆ, ಇಂದು ಚಾಮುಂಡೇಶ್ವರಿ ದೇವಿಯ ಒಂದು ಉತ್ಸವ ಮೂರ್ತಿಗೆ ಒಂದು ಮೂಲ ಸ್ವರೂಪದಲ್ಲಿರುವಂತಹ ಚಾಮುಂಡೇಶ್ವರಿಯ ಒಂದು ಅಲಂಕಾರವನ್ನೇ ಮಾಡಿದ್ದು ಕೂಡ ಒಂದು ವಿಶೇಷವಾಗಿತ್ತು. ಪೊಲೀಸರ ಒಂದು ತಂಡ ಕೂಡ ಒಂದು ಬ್ಯಾಂಡನ್ನ ಬಾರಿಸುವ ಮುಖಾಂತರ ಉತ್ಸವ ಮೂರ್ತಿಗೆ ಒಂದು ಮೆರುಗನ್ನ ತರ್ತು ಅಂತಾನೆ ಹೇಳ್ಬೋದು. ಇನ್ನು ಉತ್ಸವ ಮೂರ್ತಿ ದೇಗುಲವನ್ನ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿದ ಆ, ಬಳಿಕ ಒಂದು ಚಾಮುಂಡೇಶ್ವರಿ ಅಮ್ಮನವರ ಒಂದು ವರ್ಧಂತಿ ಮಹೋತ್ಸವದ ಮೆರವಣಿಗೆ ಕೂಡ ಅಂತ್ಯ ಆಯ್ತು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ನಾಡಿಗೆ ಒಂದು ಸುಭಿಕ್ಷೆ ತರಲಿ, ಒಳ್ಳೆಯ ಒಂದು ಮಳೆ ಬೆಳೆ ಆಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿಯೂ ಕೂಡ ರಾಜವಂಶಸ್ಥರು ಮತ್ತು ಸಂಸದರು ಆಗಿರುವಂತ ಯಡಿಯೂರವರು ಕೂಡ ಇದೇ ಒಂದು ಸಂದರ್ಭದಲ್ಲಿ ಆ ಅಮ್ಮನವ್ರನ್ನ ಬೇಡಿಕೊಂಡ್ರು. ಒಟ್ಟಾರೆಯಾಗಿ ಈಗ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಅಂದ್ರೆ ಜನ್ಮೋತ್ಸವವನ್ನ ಸಡಗರ ಸಂಭ್ರಮಗಳ ನಡುವೆ ಒಂದು ಸಂಪ್ರದಾಯಬದ್ಧವಾಗಿ ಆಚರಣೆ ಮಾಡುವ ಮುಖಾಂತರ ಲೋಕಕ್ಕೆ ಕಲ್ಯಾಣ ಒಂದು ಉಂಟಾಗ್ಲಿ, ಒಳಿತಾಗ್ಲಿ ಅನ್ನೋ ಒಂದು ಪ್ರಾರ್ಥನೆಯನ್ನು ಕೂಡ ಅರ್ಚಕರಿಂದ ಮಾಡ್ಕೊಂಡಿದೆ. ಒಟ್ಟಾರೆಯಾಗಿ ಒಂದು ನಾಡಿನ ಒಂದು ಚಾಮುಂಡೇಶ್ವರಿ ದೇವಿ ನೆಲೆ ನಿಂತಿರುವಂತ ಚಾಮುಂಡಿ ಬೆಟ್ಟದಲ್ಲಿ ಇಂದು ಸಡಗರ ಸಂಭ್ರಮ ಮನೆ ಮಾಡಿದ್ದು, ರಾಜ್ಯದ ವಿವಿಧೆಡೆಗಳಿಂದ ಬಂದಿರುವಂತಹ ಸಾವಿರಾರು ಮಂದಿ ಭಕ್ತರು ಕೂಡ ದೇವಿಯನ್ನ ಕಣ್ತುಂಬಿಕೊಂಡು ಇಲ್ಲಿ ಪುನೀತರಾಗಿ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ ಅಂದ್ರೆ ಜನ್ಮ ದಿನೋತ್ಸವ ಒಂದು ಅರಮನೆ ನಗರಿಯ ಒಂದು ಚಾಮುಂಡಿ ಬೆಟ್ಟದಲ್ಲಿ ಸಡಗರ ಸಂಭ್ರಮಗಳ ನಡುವೆ ನೆರವೇರುವ ಮುಖಾಂತರ ಇಂದು ಅದ್ದೂರಿಯ ಒಂದು ತೆರೆ ಬಿದ್ದಿದ್ದು, ಒಂದು ಆಷಾಢ ಮಾಸದಲ್ಲಿ ಈ ಒಂದು ವರ್ಧಂತಿ ಮಹೋತ್ಸವ ಬಂದಿರೋದು ಕೂಡ ವಿಶೇಷ ಆಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.